ಹ್ಞೂ ಹ್ಞೂ ಎಲ್ಲ ಐತೆ ಅದು ಸಂಪಲ್ ಐತೆ.
मैं मैं फोन करता हूँ कहीं
ಹೌದಾ? ಹಾಂ,
पानी करेंगे अभी।
नहीं भी रसल।
हो।
ಹತ್ತು ದಿವಸ ಆಯಿತು ಈ ನೀರಿಗೆ ಬಿದ್ದು ಹಾವು.
ಹ್ಮ್ ಹ್ಮ್
ನೀರೆಲ್ಲ ಇದ್ದು ಹತ್ತು ದಿವಸ ಆಯಿತಾ? ನೋಡಿ ಹತ್ತು ದಿವಸ ಆಯಿತು.
ನೋಡಿ ಹತ್ತು ದಿವಸ ಆಯಿತು ಸರ್,
ನೋಡಿ ಅತ್ತೆ,
ಹಾಂ ಹಾಂ
ಜಾಸ್ತಿ ದಿನ ಆಯಿತು. ಅವ್ರು ಮೂರು ತಿಂಗಳಾಯಿತು ಅಂತ ಮುಂದೆ ಅವ್ರು ಹೇಳಿದ್ರು ಯಾವಾಗ ಒಂದ್ಸತಿ. ನಾನು ಹೇಳಿಲ್ಲ ಯಾರಿಗೂ, ಎಲ್ಲ ಭಯ ಪಡ್ತೀರಾ ಅಂತ ಅವ್ರು ಹೇಳಿದ್ರು ಒಂದ್ಸತಿ ಮುಂದೆ ಮುಂದೆ ಅವರು.
ಹಾಂ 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 ಆವತ್ತಿಂದ ಏನು ನಮ್ಮ ಕಾಂಟ್ಯಾಕ್ಟ್.
ನಮಗೆ ಗೊತ್ತೇ ಇಲ್ಲ.
ಹಾಂ
ಅದು ಕ್ಲೀನ್ ಮಾಡೋಕ್ಕೆ ಕ್ಲೀನ್ ಮಾ ಕ್ಲೀನ್ ಮಾಡಿದ್ರು,
ಇವರು ಒಂದು ಹತ್ತು ಹದಿನೈದು ದಿವಸ ಮುಂಚೆ ಬಂದವ್ರೆ.
ನಾವು ಕೆಲಸ ಮಾಡ್ತಿದ್ವಿ, ಕೆಲಸ ನಿಂತ್ಬಿಟ್ಟು ಜಾಸ್ತಿ ದಿನ ಆಯ್ತು.
ಇದು ಇದು ಚಾಲು ಮಾಡೋಕ್ಕೆ ಕೆಲಸ.
ಮೊನ್ನೆ ತಾನೇ ಕ್ಲೀನ್ ಮಾಡಕ್ಕೆ ಅಂತ ಬಂದ್ವಿ, ನಮ್ಮ ಹುಡುಗ ನೋಡಿದ್ದು.
ಹಾಂ ನೀವು ಓನರ್ಗೆ ಮೆಸೇಜ್ ಮಾಡಬೇಕಲ್ವ, ಒಂದು ಹೇಳ್ಬೇಕಲ್ಲ, ಒಂದು ಕಾಂಟ್ಯಾಕ್ಟ್ ಮಾಡಿ.
ನಾವು ಆರು ಏಳು ತಿಂಗಳಾಯ್ತು ಪಕ್ಕ ಮನೆಗೆ ಬಂದು.
ಯಾಕೆ ಅಂತಂದರೆ ಹಿಂಗಿದ್ದಾಗ ಎಲ್ಲರಿಗೂ ತೊಂದರೆನೇ, ನಿಮಗೂ ತೊಂದರೆ, ಅದಕ್ಕಿಂತ ಹೆಚ್ಚಾಗಿ ಹಾವು ತೊಂದರೆ. ಈ ನೀರು ಹಾವಾದರೆ ಇದು ಬಿಡ್ತದೆ, ಈ ನಾಗರಾವು ಈ ಕೊಳಕಮಂಡಲ ಹಾವು ನೀರಲ್ಲಿ ಜಾಸ್ತಿ ಇರೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದು ಈಗ ಹೆಂಗೋ ಅದು ಗ್ರಿಪ್ ಇರೋದಕ್ಕೆ ಆ ಗ್ರಿಪ್ ಮೇಲೆ ಕೂತ್ಕೊಂಡು ಅದು ಆರಾಮಾಗ್ಬಿಟ್ಟೈತೆ.
ಹ್ಮ್ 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 ಮೇಲ್ಗಡೆ ಕೂತ್ಕೊಳ್ಳು. ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಇಷ್ಟು ದಿನ ಅದು ನೀರೆಲ್ಲ ಇದ್ದಿದ್ರೆ ಸತ್ತೋಗ್ಬಿಟ್ಟಿರೋದು.
ಸತ್ತೋಗ್ಬಿಡು. ಇಲ್ಲಿ ಬಂದು ಕೂತ್ಕೊಳೋದು ಆ ಸ್ಟೆಪ್ಪಲ್ಲಿ.
ಇದ್ರ ಹತ್ತು ದಿವಸ ಆಯ್ತಂತೆ ಸ್ವಲ್ಪ ಮತ್ತು ಇಂಡಿಯನ್ ರಸಲ್ ವೈಪರ್ ಅಂದರೆ ಕೊಳಕಮಂಡಲ ಹಾವು ನೋಡಿ, ಅಲ್ಲೇ ಕಾಣಿಸ್ತೈತೆ.
ಫಸ್ಟ್ ನೋಡ್ದ ಮೆಟ್ಲ ಮೇಲೆ ಕೂತಿತ್ತು ಇವಾಗ.
ಇದೊಂದು ಏಳು ಅಡಿ ಐತೆ ಸೊಂಪು, ಅಗಲ ಒಂದು ಎಂಟು ಅಡಿ ಇರ್ಬೋದು. ಇಲ್ಲ ಬನ್ನಿ ಸ್ನೇಹಿತರೆ, ಈಗ ಈ ಹಾವನ್ನ Rescue ಮಾಡೋಣ.
ಹ್ಮ್.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ Rescue ನಮ್ಮ ಟಿಪ್ಪು ಸ್ಕೂಲ್ ಹತ್ತಿರ. ಈ Rescue ಸ್ನೇಹಿತರೆ ತುಂಬ ಟಫ್ ಆಗಿತ್ತು. ಮತ್ತು ನಾನು ಈ ಸೊಂಪಲ್ಲಿ ಈ ಥರ ಇಳಿದು ಈ ಹಾವನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಭಾಳ ನನಗೂ ಕೂಡ ಅಪಾಯ ಇತ್ತು. ಯಾಕೆ ಅಂತ ಅಂದರೆ ಈ ಹಾವು ತುಂಬ ಒಳಗಡೆ ಎಗ್ರೆಸ್ ಆಗಿರ್ತದೆ ಮತ್ತು ಈಗ ತುಂಬ ಆ್ಯಕ್ಟಿವ್ ಇರ್ತದೆ. ಸಡನ್ಲಿ ಬೈಟ್ ಆದರೂ ಆಗ್ಬೋದು. ಅದಕ್ಕೆ ನಾನು ಈ ಹಾವನ್ನ ತುಂಬ ಸ್ಮೂತಾಗಿ ಒಂದು ಬ್ಯಾಲೆನ್ಸಲ್ಲಿ ಎತ್ಕೋಬೇಕು. ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಈಗ ನಾನು ಆಗಲ್ಲ ಅಂತ ಹೇಳೋಕ್ಕಾಗಲ್ಲ ಅವ್ರಿಗೆ. ಯಾಕೆಂದರೆ ಅವ್ರು ನನ್ನ ನಂಬಿಟ್ಟಿರ್ತಾರೆ, ಬಂದಮೇಲೆ ಹಿಡ್ದೇ ಹಿಡಿತಾರೆ ಕಿಶೋರ್ ಅಂತ. ಆದಷ್ಟು ಟ್ರೈ ಮಾಡಿ ಆ ಹಾವನ್ನ ಸೇಫಾಗಿ, ಮತ್ತು ನಾನು ಕೂಡ ತುಂಬ ಸೇಫ್ಟಿಯಿಂದ ಹಾವನ್ನ ಎತ್ತಿದ್ದೀನಿ. ಹೇಗೆ ಅನಿಸ್ತು ನಿಮಗೆ ಈ Rescue ವಿಡಿಯೋ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಮತ್ತು ಎಲ್ಲರಿಗೂ ಬಾಯ್ ಬಾಯ್.
ಟಾರ್ಚ್ ಹೊಡಿ.
ಫಾರೆಸ್ಟ್ ಏರಿಯಾಗೆ ರಿಲೀಸ್ ಮಾಡ್ಬಿಡ್ತೀನಿ.
जंगल में
ಇಟ್ಕೊಳ್ಳೋದಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಐತೆ ನೋಡಿ, ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಎಲ್ಲ Rescue ರಿಲೀಸು. ನಾನು ಒಂದು ಗಂಟೆ ರಾತ್ರಿ Rescue ಮಾಡಿದ್ರೆ ತಗೊಂಡೋಗಿ ಮನೇಲಿ ಇಟ್ಕೊಳ್ಳಲ್ಲ. ಆ ಟೈಮಲ್ಲಿ ಇಮಿಡಿಯೇಟ್ಲಿ ನೀರು ಬಂದು Rescue ಬಿಡ್ತೀನಿ, ರಿಲೀಸ್ ಮಾಡ್ಬಿಡ್ತೀನಿ ನಾನು.
ಚೆನ್ನಾಗಿ
ಬಹಳ ಐಡಿಯಾದಿಂದ ಮಾಡಿದ್ರಿ ಸರ್.
ಮುಟ್ಟಾಗಿಂದ ಭಯ
ಅದು ಸರಿ ಸರಿ ಇಲ್ವಲ್ಲ ಸರ್, ಆವದು ಅದಕ್ಕೆ ಭಯ ನಮಗೂ.
ಭಯನೇ ಯಾವಂದ್ರೆ
ಬಹಳ ಸ್ಮೂತ್ ಆಗಿ ಮಾಡಿದ್ರಿ ಸರ್.
ನಿಮ್ಮ ಹೆಸರು, ಅಡ್ರೆಸ್ ಹೇಳಿ.
ವಸೀಮ್ ಅಹಮದ್, ಲಾಲಬಾಂಧವಡಿ ಮೊಹಲ್ಲಾ, ರಾಮನಗರ.
ರಾಮನಗರ.
ಏನ್ ಸರ್ ಇಷ್ಟೊಂದು ಲೇಟ್ ಮಾಡ್ರೆ? ಐದು ನಿಮಿಷ ಐದು ನಿಮಿಷ.
ಇಲ್ಲ, ಅಲ್ಲಿ ಹಿಡಿತಾ ಇದ್ದ ಹಿಡಿಯೋಕೆ ಲೇಟ್ ಆಯ್ತು.
ಆಮೇಲೆ ಭಯ ಅಲ್ಲ ಮನೇಲಿರೋರ್ಗೆ, ಹೋಯ್ತೋ ಇಲ್ವೋ ಹೋಯ್ತೋ ಇಲ್ವೋ
ಅನುಮಾನ.
ಜಿಗುಪ್ಸೆ ಅಲ್ಲ ಅದು ಜೀವನ.
ಫೋಟೋ ತಗೊಂಡ್ರಾ?
ನಮ್ಮಲ್ಲಿ ಇವ್ರೆ ಹಿಡ್ದಿದಲ್ಲಿ ನಗರ.
ಕೆಳಗಿನ ಮೇಲತ್ತಿರೋದ ಇದು? ಕೆಳಗಿಂದ ಮೇಲತ್ತಿರೋದ?
ಕೆಳಗಿಂದ ಹೋಗಿ ಹಾಕುತ್ತಿರೋದು.
ಎಲ್ಲಿಂದ ಹೋಯ್ತಿದ್ದು?
ಇಲ್ಲಿ ಬಿದ್ದಿದ್ದು ಒಳಗಡೆ ತುಪ್ಪ ನಡಿಗ್ ಬಿದ್ದಂತಾರ, ಒಳಗಡೆ ಬಂದ್ ಬಂದ್ ನೋಡವ್ರೆ, ಅಡಿಗೆ ಬಿದ್ದಿದ್ ನೋಡ್ಬಿಟ್ಟು ಆಚೆ ಕೊಡ್ಬಿಟ್ಟವ್ರೆ. ತಗೊಂಡವ್ರೆ ಕಳ್ಸವ್ರೆ. ಅಯ್ಯಪ್ಪ ಬಂದು ಇಲ್ಲೆಲ್ಲ ನೋಡವ್ರೆ, ಇಲ್ಲೆಲ್ಲ ನೋಡವ್ರೆ, ಕಂಡಿಲ್ವಲ್ಲ ಎಲ್ಲ ಹೊಂಟಗಡೆ ನೋಡ್ಬಿಟ್ಟು ಬೀಗ ತಗೊಂಡು ಹಿಂಗ ಆಗೊಳಗೆ ಹಿಂಗ
ಆದ್ರೆ ಒಳ್ಳೇದಾಯ್ತು ಬಿಡು, ಏನ್ ಯಾರಿಗೂ ತೊಂದರೆ ಇಲ್ಲ ಬಿಡು, ಅವರೇ ಹೇಳ್ಬಿಡ್ತಾರೆ.
ಯಾಕೆ ಅಲ್ಲೋಗಿದ್ಯಾ? ಬಾರ ಕೆಳಗೆ.
ಒಂದು ಚೇರ್ ಆಯ್ತಾ?
ಚೇರ್ ಚೇರ್ ಇದೆಯಾ ಅಣ್ಣ? ತರ್ಬಾ ಅವ್ರವರಲ್ಲ ತಲೆ ಕೆಡಿಸ್ಕೊಬೇಡ. ಏ ಬಿಂದೊಳಿ
ಅಲ್ಲ
ಹೇಳ್ಕೊಳ್ಳಿ ಸರ್.
ಕ್ಯಾರೆ ಬುಡ ಕ್ಯಾರೆ ಬುಡ ಕ್ಯಾರೆ ಬುಡ ಕ್ಯಾರೆ ಬುಡ.
ಆಯ್ತು ಗೆಳೆಯ.
ಕ್ಯಾರೆ ಬುಡ ಕ್ಯಾರೆ ಹೂವು.
ಅವಾಗಿಂದ ಹೇಳಿದ್ದೆ ಮಾಡಿದ್ದು.
ಚಿಕ್ಕ ಮಕ್ಕಳು ಆಡ್ದಂಗೆ ಆಡಬೇಡ. ಉದ್ದ ಆಗಿದ್ದೆ ಅಷ್ಟೇ, ಬುದ್ಧಿ ಅಂತ ಬಂದಿಲ್ಲ ನಿನಗೆ.
ಕ್ಯಾರೆ ಬುಡ.
ಬಾ.
ನಾನಾ ಥರ ಮಾತಾಡ್ಬಿಟ್ರು ನೋಡು,
ನೋಡಿ, ಅದು ಸೇಫ್ ಇವಾಗ. ಅದಕ್ಕೇನು ತೊಂದರೆ ಆಗಲ್ಲ.
ಕೊಕ್ಕೆಲಿ ಎಳಿಯಕ್ಕೆ ಶುರು ಮಾಡು, ನಾನೇ ಯಾಕೋ ಅನುಮಾನ ಬಂತು. ಬೇರೆ
ವೀರಯ್ಯ. ಏನಂದ್ರೆ ನೀವು ರೈತರುಗಳಲ್ವಾ, ಇದು ಸುತ್ತ ರೈತರ ಭೂಮಿ ಇರೋದ್ರಿಂದ ಇವಾಗ ಆಹಾರ ಚೆನ್ನಾಗಿ ಸಿಗ್ತಾ ಇದೆ. ಇಲಿಗಳು, ಕಪ್ಪೆಗಳು ಮತ್ತೆ ಪಂದಿಗಳು ಎಲ್ಲ ಚೆನ್ನಾಗಿ ಸಿಗ್ತವೆ. ಅದಕ್ಕೋಸ್ಕರ ಮನೆ ಒಳಗೆ, ಮನೆ ಮುಂದೆ, ಮನೆ ಹಿಂದೆ ಹಾವುಗಳು ಕಾಣಿಸ್ಕೊತವೆ. ಆದಷ್ಟು ನಾವು ಮನೆ ಮುಂದೆ ಸ್ವಚ್ಛವಾಗಿ ಊರು ಊರು, ಊರು, ಊರು.
ಸ್ವಚ್ಛವಾಗಿ ಕಟ್ಕನ್ಪಾಳ್ಯ, ಕಟ್ಕನ್ಪಾಳ್ಯ.
ಮಾಗಡಿ ಹೇಳ್ತೀನಿ ಸ್ನೇಹಿತರೆ, ಜಸ್ಟ್ ಕಟ್ಕನ್ಪಳ್ಳಿಯ ಊರಿನಲ್ಲಿ ಒಂದು ಸೀಟಿನ ಮನೆಯಲ್ಲಿದ್ದಂಥ ರಿಲೀಸ್ ಕೂಡ ಆಯಿತು. ಸ್ನೇಹಿತರೆ, ಜಸ್ಟ್ ನಮ್ಮ ಟಿಪ್ಪು ಸ್ಕೂಲ್ ಹತ್ತಿರ ಸಂರಕ್ಷಣೆ ಮಾಡಿದಂತಹ ಒಂದು ನೀರಿನ ಸಂಪಿನಲ್ಲಿ ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಆದೊಂದು ಸೂಟೇಬಲ್ ನೇಚರ್ಗೆ ರಿಲೀಸ್ ಕೂಡ ಆಯಿತು. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಮತ್ತೆಲ್ಲರಿಗೂ ಜಯ ಆಂಜನೇಯ.